ಓಂ ಶ್ರೀ ಗುರುಭ್ಯೋ ನಮಃ. ಓಂ ಗಣಾನಾಂ ತ್ವಾ ಗಣಪತಿಗುಂ ಭವಾಮಹೇ ಕವಿಂ ಕವೀನಾಮುಪಮಶ್ರವಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣ ಬ್ರಹ್ಮಣಾಸ್ಪತಾನ ಶೃಣ್ವನ್ನೋತಿ ವಿಶ್ರೀದಶಾದನಂ. ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರ. ಸ್ನೇಹಿತರೆ, ಬಹಳ ಮುಖ್ಯವಾಗಿ ಯಾವುದೇ ಒಂದು ಕೆಲಸವನ್ನ ಮಾಡಬೇಕಾದ್ರೆ ನಮಗೆ ಅದರದೇ ಆದಂಥ ಒಂದು ತತ್ವ ಆಧಾರದ ಮೇಲೆ ಮಾಡಬೇಕಾಗುತ್ತೆ. ಇವತ್ತು ಬಹಳ ವಿಶೇಷವಾಗಿ ನಾನು ನಿಮಗೆ ಗಣಪತಿಯನ್ನು ತೋರಿಸ್ತಾ ಇದ್ದೆ. ಈ ಗಣಪತಿ ಬಹಳ ವಿಶೇಷವಾಗಿ ವಿಘ್ನಕಾರಕ. ನಾನು ಹೇಳ್ತಕ್ಕಂಥ ವಿಚಾರ ಇವತ್ತು ದಕ್ಷಿಣ ಭಾರತದಲ್ಲಿ ಬಹಳ ವಿಶೇಷವಾಗಿ ಬಹಳ ಮುಖ್ಯವಾಗಿ ಸೇಲಾಗ್ತಕ್ಕಂಥಕ್ಕಂಥದ್ದು ಕರುಂಗುಲಿ ಮಾಲ. ಈ ಕರುಂಗುಲಿ ಮಾಲ ಧಾರಣೆ, ಕರುಂಗುಲಿ ಆಡಳಿತ ಮಾಡ್ತಕ್ಕಂಥ ಗ್ರಹ ಯಾವುದು? ಕೇತು ಗ್ರಹ. ಈ ಕೇತುವಿನ ಅಧಿದೇವತೆ ಗಣಪತಿ ಅಂತ ಕರಿತೀವಿ. ಬಹಳ ಮುಖ್ಯವಾಗಿ ನಮ್ಮ ಮನುಷ್ಯನ ದೇಹವನ್ನ ತಗೊಂಡಾಗ ಕೇತು ಮೂಲಾಧಾರ ಚಕ್ರವನ್ನ ಆಡಳಿತ ಮಾಡುತ್ತೆ. ಕೇತು ಇಲ್ಲಿ ಸಮಸ್ಯೆ ಕೊಡ್ತಕ್ಕಂಥದ್ದು ಮಾಟಾಮಂತ್ರ ಪ್ರಯೋಗ, ಬಾಡಿಯಲ್ಲಿ ಇನ್ಫೆಕ್ಷನ್ ಆಗ್ತಕ್ಕಂಥದ್ದು, ಹಾಗೆ ಕಣ್ಣು ದೃಷ್ಟಿ ನಿವಾರಣೆ ಆಗ್ತಕ್ಕಂಥದ್ದು, ಬಹಳ ಮುಖ್ಯವಾಗಿ ಸಮಸ್ಯೆಗಳನ್ನ ಮೋಕ್ಷವನ್ನ ಕೊಡ್ತಕ್ಕಂಥದ್ದು ಕೇತು. ಗೊತ್ತಿರ್ಬೇಕು ನಿಮ್ಗೆಲ್ಲರಿಗೂ ಕೂಡ, ಕೇತು ಮೋಕ್ಷಕಾರಕ ಅಂತ ಕೂಡ ಕರಿತೀವಿ. ಯಾವಾಗ ನಮ್ಮ ಮೂಲಾಧಾರ ಚಕ್ರ ಪ್ರಬಲವಾಗ್ತದೋ ಆ ಮನುಷ್ಯ ಸದೃಢ ಆಗ್ತಕ್ಕಂಥದ್ದು ಇರುತ್ತೆ. ಹಾಗಾಗಿ ನಮ್ಗೆ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ಏನು? ಮೂಲಾಧಾರ ಚಕ್ರ ಬಹಳ ಪೊಟೆನ್ಷಿಯಾಲಿಟಿ ಇರಬೇಕು. ಈ ಮೂಲಾಧಾರ ಚಕ್ರವನ್ನ ಆಡಳಿತ ಮಾಡ್ತಕ್ಕಂಥದ್ದು ಕೇತು. ಅದನ್ನ ನಾವು ಒಂದು ಮಾಡಿಫೈ ಮಾಡಿ ಈ Ebony ಮರ ಅಂತ ಕರೆದ್ವಿ. ಈ Ebony ಮರ ಯಾವುದು? ಈ ನಮ್ಮ ಒಂದು ಸ್ವಾಭಾವಿಕವಾಗಿ ಬೆಳೀತಕ್ಕಂಥ ಮರದ ಒಂದು ಬೀಡ್ಸ್ ಅನ್ನ ನಾವು ಕರುಂಗುಲಿ ಮಾಲವಾಗಿ ಪರಿಣಾಮವನ್ನ ಕೊಟ್ಟಿದ್ದೇವೆ. ಅದು ಜೆನ್ಯೂನ್ ಆಗಿ ಹೇಳ್ಬೇಕು ಅಂದ್ರೆ ಈ ಕರುಂಗುಲಿ ಮಾಲ ಈಗೆಲ್ಲ ವೀಕ್ಷಕರಾಗಿರ್ತಕ್ಕಂಥವ್ರಾಗಿರ್ಬೋದು ಎಲ್ಲರೂ ಕೂಡ ಧಾರಣೆಯನ್ನ ಮಾಡ್ತಕ್ಕಂಥದ್ದು ಇದೆ. ಈ ಧರಿಸೋದ್ರಿಂದ ಏನಾಗ್ತದೆ, most first first of the thing ಹೇಳ್ಬೇಕು ಅಂದ್ರೆ ಕರುಂಗುಲಿ ಮಾಲ ಧಾರಣೆ ಬಹಳ ಮುಖ್ಯವಾಗಿ ನಮ್ಮಲ್ಲಿನ ದುಷ್ಟಶಕ್ತಿಯನ್ನ ಹೊರಗಡೆ ಆಗ್ತಕ್ಕಂಥದ್ದು ಇರ್ತದೆ. ಜೊತೆಗೆ ಮಾಟಾಮಂತ್ರ ಪ್ರಯೋಗ ಅದು ಕೂಡ ನಿವಾರಣೆ ಆಗ್ತಕ್ಕಂಥದ್ದು ಇರ್ತದೆ. ಬಹಳ ಮುಖ್ಯವಾಗಿ ಇವತ್ತಿನ ಟ್ರೆಂಡಿಂಗ್ ವಿಚಾರ ಏನಪ್ಪಾ, ಒಬ್ಬ ಮನುಷ್ಯ ಚೆನ್ನಾಗಿ ಆಗ್ತಾ ಇದ್ದಾನೆ ಅಂದಾಗ ಕಣ್ಣು ದೃಷ್ಟಿ ಅಂತ ಕರೆದ್ವಿ. ನಾವು ಜಾತಕ ಚೆನ್ನಾಗಿದ್ರು ಸಹಿತವಾಗಿ ಕಣ್ಣು ದೃಷ್ಟಿಯನ್ನ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಬ್ಯೂಟಿಫುಲ್ ಜಾತಕ ಇರುತ್ತೆ. ಗುರುಗಳೇ, ನನ್ನ ಜಾತಕದಲ್ಲಿ ದಶಮ ಸ್ಥಾನ ಸ್ಟ್ರಾಂಗ್ ಇದೆ, ಏಕಾದಶ ಭಾವ ಸ್ಟ್ರಾಂಗ್ ಇದೆ, ನಡೀತಕ್ಕಂಥ ದಶ, ಆ ದಶಾದಲ್ಲಿ ಬರ್ತಕ್ಕಂಥ ಗ್ರಹಗಳು ಸುಸ್ಥಿತಿಯಲ್ಲಿ ಕೂತಿದ್ದೆ, ಉಚ್ಚ ಸ್ಥಾನದಲ್ಲಿದೆ, ಎಲ್ಲವನ್ನ ನೋಡ್ತೇವೆ ಅಲ್ವಾ?
ಆದರೂ ಸಹಿತವಾಗಿ ಸಮಸ್ಯೆಗಳು ಉಲ್ಬಣ ಆಗ್ತಿದೆ. ಯಾಕೆ ಉಲ್ಬಣ ಆಗ್ತಿದೆ? ಇದು ಕಣ್ದೃಷ್ಟಿಯ ಕಾರಣ. ಇವತ್ತು ನಮ್ಮ ಇಂದಿನ ಕಾಲದವರೆಲ್ಲ ಕೂಡ ಹೇಳ್ತಾ ಇದ್ರು, ಕಣ್ಣು ದೃಷ್ಟಿಯಿಂದ ಕಲ್ಲು ಬಂಡೆನೂ ಚೂರ್ಚೂರು ಆಗುತ್ತೆ. ಅಫ್ಕೋರ್ಸ್ ಸತ್ಯ. ಬೆಳಗ್ಗೆ ವ್ಯಾಪಾರ ಚೆನ್ನಾಗಿರ್ತದೆ, ಸಂಜೆ ವ್ಯಾಪಾರ ಡೌನ್ ಆಗ್ತದೆ. ಯಾ ಒಂದು ತಿಂಗಳು ವ್ಯಾಪಾರ ಚೆನ್ನಾಗಿತ್ತು, ಅಥವಾ ನಮ್ಮ ಹುಡುಗ ಚೆನ್ನಾಗಿದ್ದ, ಎಲ್ಲ ಆರೋಗ್ಯ ಚೆನ್ನಾಗಿತ್ತು, ಇದ್ದಕ್ಕಿದ್ದ ಹಾಗೆ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಾ ಇದೆ, ಬಿಸ್ನೆಸ್ ಡೌನ್ ಆಗ್ತಿದೆ. ಇವೆಲ್ಲ ಕಾರಣ ನಿಜವಾಗ್ಲೂ ಹೇಳ್ತಾ ಇದ್ದೇನೆ, ಕಣ್ಣು ದೃಷ್ಟಿ ಸತ್ಯ. ಯಾಕೆಂದ್ರೆ ಬಹಳಷ್ಟು ಕೆಟ್ಟ ದೃಷ್ಟಿಗಳು ಒಬ್ಬ ಮನುಷ್ಯನನ್ನ ಅಧಃಪತನಕ್ಕೆ ತಳ್ತಕ್ಕಂಥದ್ದು ಇರ್ತದೆ. ಸ್ನೇಹಿತರೆ, ಈ ಕರುಂಗುಲಿ ಮಾಲ ನಾವು ಇದಕ್ಕೆ ಶಕ್ತಿಯನ್ನ ಕೊಟ್ಟು, ಗಣಪತಿಯ ಆಶೀರ್ವಾದವನ್ನ ಕೊಟ್ಟು, ಗಣಪತಿಯ ಆ ಒಂದು ಆರಾಧನೆಯನ್ನ ಮಾಡಿ ಅದಕ್ಕೆ ಶಕ್ತಿಯನ್ನ ಕೊಟ್ಟು ನಿಮಗೆ ತೋರಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡಿದ್ದೆ. ಅನೇಕ ವಿಚಾರದಲ್ಲಿ ನಮ್ಮ ಮಾರ್ಕೆಟಿಂಗ್ ಪರ್ಪಸ್ಗೋಸ್ಕರ ಕೆಲವೊಬ್ಬೊಬ್ಬರು ಸ ಅಂದ್ರೆ ಜೆನ್ಯೂನ್ ಆಗಿರ್ತಕ್ಕಂಥದ್ದು ಒಳ್ಳೆಯ ಕ್ವಾಲಿಟಿಯ ಒಂದು ಕರಂಗುಲಿ ಮಾಲವನ್ನ ಕೊಡ್ತಾ ಇಲ್ಲ. ಇದರಿಂದ ಸೈಡ್ ಎಫೆಕ್ಟ್ ನೂರಕ್ಕೆ ನೂರು ಭಾಗ ಜಾಸ್ತಿ ಆಗ್ತದೆ, ತಿಳ್ಕೊಳ್ಳಿ. ಇದರಿಂದ ನಿಮಗೆ ಆರೋಗ್ಯದಲ್ಲಿ ಸಮಸ್ಯೆ ಬರಬಹುದು, ಅಡೆತಡೆಗಳು ಬರ್ತಕ್ಕಂಥದ್ದು ಇರ್ತದೆ, ನಾನಾ ರೀತಿಯಾದಂಥ ವ್ಯಾಧಿಗಳು ಬರ್ತಕ್ಕಂಥದ್ದು ಇರ್ತದೆ. ಇನ್ನೂ ಒಂದು ವಿಶೇಷವಾಗಿ ಕಣ್ಣು ಕಣ್ದೃಷ್ಟಿ ನಿವಾರಣೆ ಆಗ್ತಕ್ಕಂಥದ್ದು ನಾವು ಹೇಳಿದ್ವಿ ಕರಂಗುಲಿ ಮಾಲ ಅಂತ. ಕರುಂಗುಲಿ ಮಾಲವನ್ನ ನೀವು ಜೆನ್ಯೂನ್ ಆಗಿ ಹೇಗೆ ಚೆಕ್ ಮಾಡ್ತೀರಾ? Simple method, very simple method. ಆ ಕರುಂಗುಲಿ ಮಾಲವನ್ನ ಕೈ ಹಿಡಿದಾಗ ಬೆಚ್ಚನೆಯ ವಾತಾವರಣಗಳು ನಿರ್ಮಾಣ ಆಗ್ಬೇಕು. ಜೊತೆಗೆ ಹಾಲು ಅಥವಾ ನೀರಿನಲ್ಲಿ ಕರುಂಗುಲಿ ಮಾಲವನ್ನ ಹಾಕಿದಾಗ ಅದು ಕಪ್ಪು ಬಣ್ಣಕ್ಕೆ ತಿರುಗಬೇಕಾಗತ್ತೆ. ಜೊತೆಗೆ ನೈಸರ್ಗಿಕವಾಗಿರ್ತಕ್ಕಂಥ ಗೆರೆಗಳು ನಿರ್ಮಾಣ ಆಗಿರ್ತಕ್ಕಂಥದ್ದು ಇರುತ್ತೆ. ಇದು ನಾವು ಪ್ರಾಣ ಪ್ರತಿಷ್ಠಾಪನೆ ಪೂಜಾ ವಿಧಾನಗಳನ್ನ ಮಾಡಿದಾಗ ಬರ್ತಕ್ಕಂಥ ಶಕ್ತಿಯಿಂದ ಬರ್ತದೆ. ಅನ್ನೆಸೆಸರಿಯಾಗಿ ನೀವೆಲ್ಲೆಲ್ಲೋ ಕರುಂಗುಲಿ ಮಾಲೆಯನ್ನ ಕೊಂಡ್ಕೊಳ್ತಿದ್ದೀರಿ, ಗುರುಗಳೇ ಸರಿಯಾಗ್ಲಿಲ್ಲ, ಸೈಡ್ ಎಫೆಕ್ಟ್ ಆಯ್ತು, ಕೆಲವರೊಬ್ಬರು ನನಗೆ ಕಾಲ್ ಮಾಡ್ತಿರ್ತೀರ, ಅದರಿಂದ ಸಮಸ್ಯೆ ಆಯ್ತು. ಕರುಂಗುಲಿ ಮಾಲದ ಸಮಸ್ಯೆಗಳು ಖಂಡಿತ ಬರೋದಿಲ್ಲ. ಇದು ನಿಮ್ಮ ಜಾತಕದಲ್ಲಿ ನ್ಯೂನತೆ ಇರತಕ್ಕಂಥದ್ದು ಇರ್ತದೆ. ಯಾರು ಕರುಂಗುಲಿ ಮಾಲವನ್ನ ಧಾರಣೆ ಮಾಡ್ತಕ್ಕಂಥವ್ರು ಇದ್ದಾರೋ ಅವ್ರಿಗೆ ಮ್ಯಾಕ್ಸಿಮಮ್ ಅಡೆತಡೆಗಳು ನಿವಾರಣೆ ಆಗುತ್ತೆ. ನಾನು ಇದರಿಂದ ಅಷ್ಟೈಶ್ವರ್ಯ ಬರುತ್ತೆ ಅಂತ ಹೇಳಲಿಕ್ಕೆ ತಯಾರಿಲ್ಲ. ಇದರಿಂದ ಏನಾಗ್ತದೆ, ಅಡೆತಡೆಗಳು ನಿವಾರಣೆ ಖಂಡಿತ ಆಗ್ತದೆ. ನಮ್ಮಲ್ಲಿ ಬೆಳೀತಾ ಇದ್ದೇವೆ, ಯಾವುದೇ ಕಾರಣಕ್ಕೂ ಕೂಡ ಕಣ್ಣುದೃಷ್ಟಿಗಳನ್ನು ನಿವಾರಣೆ, ರಿಪಲ್ ರಿಪಲ್ಲೆಂಟ್ ಅಂತ ಕರಿತೀವಿ, ರಿಫ್ಲೆಕ್ಷನ್ ಅಂತ ಕೂಡ ನೀವು ಓದಿರ್ಬೋದು. ನಾವು ಸೈನ್ ವಿಜ್ಞಾನ ವಿದ್ಯಾರ್ಥಿಗಳಾದ್ರೆ ರಿಫ್ಲೆಕ್ಷನ್ಸ್ ಅಂತ ನಾವು ಓದಿದ್ದೆ. ಈ ರಿಫ್ಲೆಕ್ಷನ್ಸ್ ಏನ್ ಮಾಡುತ್ತೆ, ಆ ಕಣ್ದೃಷ್ಟಿಯನ್ನ ನಿವಾರಣೆ ಮಾಡ್ತಕ್ಕಂಥದ್ದು. ಯಾರು ಕರುಂಗುಲಿ ಧಾರಣೆಯನ್ನ ಮಾಡ್ತಾರೋ ಯೂಶಲಿ ಸಾತ್ವಿಕತೆ ಮನಸ್ಸಲ್ಲಿ ಬರ್ತಕ್ಕಂಥದ್ದು ಇರ್ತದೆ. ತುಂಬಾ ಕೋಪಿಷ್ಟ ಸ್ವಭಾವದವರು ಸಹಿತವಾಗಿ ಕರುಂಗುಲಿ ಮಾಲವನ್ನ ಧಾರಣೆ ಮಾಡಿದಾಗ ಯೂಶಲಿ ಅವರ ಆ ಈ ಕೋಪದ ವಾತಾವರಣ ಕಡಿಮೆ ಆಗ್ತಕ್ಕಂಥದ್ದು ಇರ್ತದೆ. ಎಲ್ಲಾ ವಯಸ್ಸಿನವರು ಹಾಕೋಬೋದಾ? ಅದರಲ್ಲೂ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಇರ್ತಕ್ಕಂಥದ್ದು ಇರುತ್ತೆ. ನಾನು ಅದನ್ನ ತಿಳಿಸ್ಕೊಡ್ತಕ್ಕಂಥದ್ದು ಕೆಲಸವನ್ನ ಮಾಡ್ತೇನೆ. ಆದ್ರೆ ಪ್ರಾಣ ಪ್ರತಿಷ್ಠಾಪನೆ ಪೂಜಾ ವಿಧ ವಿಧಾನಗಳಿಂದ ನಮ್ಮ ತುಳಸಿ ತಂಡದವರು ಮಾಡ್ತಾ ಇದ್ದಾರೆ. ಖಂಡಿತವಾಗಿ ನಮ್ಮ ಕೆಳಗಿನ ನಂಬರ್ ಇರ್ತಕ್ಕಂಥದ್ದು ಇರುತ್ತೆ. ಆ ಎರಡೂ ನಂಬರ್ಗೆ ಡಯಲ್ ಮಾಡಿ, ಆ ನಂಬರ್ನಲ್ಲಿ ಬಂದ್ರೆ ಮಾತ್ರ ನಿಮಗೆ tulasi kannada ಚಾನಲ್ನಿಂದ ನಾವು ಕೊಟ್ಟಿರ್ತಕ್ಕಂಥದ್ದನ್ನ ಹೇಳ್ತೇವೆ. ಸಾಧ್ಯವಾದಷ್ಟು ನೀವು ಕೊಂಡುಕೊಳ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇರಿ.
ಹಾಗೆ ಅನೇಕ ರೀತಿಯಾದಂಥ ಪ್ರಯೋಜನಗಳನ್ನ ನಾವು ಈ ಕರುಂಗುಲಿ ಮಾಲೆಯ ತತ್ವದ ಆಧಾರದ ಮೇಲೆ ಕೊಡ್ತಕ್ಕಂಥದ್ದು. ಜೊತೆಗೆ ಈ ಕೇತುವಿನ ಆಡಳಿತವಾಗಿರೋದ್ರಿಂದ ಕೇತು ಆಡಳಿತ ಮಾಡ್ತಕ್ಕಂಥದ್ದು ಕಣ್ಣುದೃಷ್ಟಿಯ ನಿವಾರಣೆ, ಮಾಠಾಮಂತ್ರ ಪ್ರಯೋಗಗಳು, ಅನೇಕ ರೀತಿಯಾದಂಥ ವ್ಯಾಧಿಗಳು, ಮೋಸ್ಟ್ ಪ್ರಾಬಬ್ಲಿ ಜಿ ಅಂದ್ರೆ ಜಾತಕದವನಿಗೆ ಒಂದು ಮೂಲಾಧಾರದಲ್ಲಿ ಶಕ್ತಿ ಆಗ್ತದೆ. ಈ ಮೂಲಾಧಾರ ಶಕ್ತಿ ಯಾವಾಗ ಸದೃಢತೆ ಆಗ್ತದೋ ಮನುಷ್ಯನಲ್ಲಿ ಬರ್ತಕ್ಕಂಥ ಕಷ್ಟಗಳು ದೂರ ಆಗ್ತಕ್ಕಂಥದ್ದು ಇರುತ್ತೆ, ನಾನಾ ರೀತಿಯಾದಂಥ ವ್ಯಾಧಿಗಳು ದೂರ ಆಗ್ತಕ್ಕಂಥದ್ದು ಇರುತ್ತೆ. ವಿಶೇಷವಾಗಿ ತಾವು ಬೇಕಾದಲ್ಲಿ ನಮ್ಮ ಕೆಳಗಿನ ನಂಬರ್ಗೆ ಅಂದ್ರೆ seven three four nine two eight seven one two one ಹಾಗೆ double seven six zero seven three two five seven two ಈ ನಂಬರ್ಗೆ ರಿಜಿಸ್ಟರ್ ಮಾಡ್ಕೊಳ್ಳಿ. ಅನ್ಯತಃ ಬೇರೆ ನಂಬರಿಂದ ಬಂದ್ರೆ ಅದು ನಮ್ಮ ಒಂದು tulasi kannada ಚಾನಲ್ ಆಗಿರೋದಿಲ್ಲ, ಅದು ಕೂಡ ಅಷ್ಟು ಜೆನ್ಯೂನಿಟಿ ಇರೋದಿಲ್ಲ. ಸಾಧ್ಯವಾದಷ್ಟು ಕೆಳಗಿನ ನಂಬರ್ಗೆ ಡಯಲ್ ಮಾಡ್ಕೊಂಡು ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.